So guys, welcome back with another video. 78 ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬೋಣ, ಡೀಟೇಲ್ ಆಮೇಲೆ ಮಾತಾಡೋಣ ಬನ್ನಿ.
ಕಳಪೆ.
ಕಳಪೆ ಪಟ್ಟ.
ಮಂಜಣ್ಣ.
ಮಂಜಣ್ಣ.
ಎಲ್ಲೋ ಮಂಜಪ್ಪ ಕಾಕ ಕಳೆದು ಹೋಗ್ತಿದಾರ.
ಆಟನ ಆಟದ ತರ ಆಡ್ಲಿಲ್ಲ, ತುಂಬಾ ಪರ್ಸನಲ್ ಆಗಿ ತಗೊಂಡ್ ಆಡಿದ್ರಿ ಅಂತ ಹೇಳಿ ನನ್ಗಂತೂ ಅದ್ರ ಗಿಫ್ಟೇ ಇದು ನನಗೆ.
ಹೌದಾ?
ಈ ಮನೇಲಿರುವಂತ ಲಾಸ್ಟ್ ಸೆಕೆಂಡ್ ವರ್ಗು ನಮಗ್ ನಾವು ನಿಂತ್ಕೊಳ್ಳೇಬೇಕಾಗತ್ತೆ, ಅದ್ ನೀವು ಮಾಡ್ತಾ ಇಲ್ಲ.
ಹೌದು
ಟಾಸ್ಕ್ ಅಂತ ಬಂದಾಗ ನನಗೆ ಒಂದೊಂದ್ಸತಿ ತುಂಬಾ ಹಿಂಸೆ ಆಗಿ ಆಮೇಲೆ ತಲೆ ಕೆಟ್ಟೋಗಿರೋದು ಇದೆ ನಿಮ್ ವ್ಲಾಗ್ಗಳಲ್ಲಿ.
ನಿಮ್ಮಲ್ಲಿ ಕಳಪೆ ಕೊಟ್ಟ ಮೇಲೆ ಹೋಗಿ ಆಟ ಆಡೋದಕ್ಕೆ ತುಂಬಾ ಹಿಂಸೆ.
ಹೌದು.
ಎಲ್ಲನೂ ಅನುಭವಿಸ್ಬೇಕಲ್ವ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಒಂದ್ಸಲ ಮಂಜಣ್ಣ ನೆನ್ಸ್ಕೊಂಡ್ರೆ ಅಯ್ಯೋ ಪಾಪ ಅನ್ಸುತ್ತೆ ಗುರು. ಬಟ್ ಮಂಜಣ್ಣ ಇದೊಂದು ನಿಜವಾದ ಪಾಠ, ಇದನ್ನು ಕಲ್ತ್ಕೊಂಡು ಮುಂದೆ ಹೋದರೆ ಒಳ್ಳೇದು ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಈ ವಾರದ ಕಳಪೆ ಆಗಿರುವಂಥದ್ದು ನಮ್ಮ ಮಂಜಣ್ಣ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ನಿಮ್ಮ ಪ್ರಕಾರ ಈ ವಾರದ ಕಳಪೆ ಯಾರು, ಯಾಕೆ, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಉತ್ತಮ ಯಾರು ಸಿಗಬೇಕು ಅಂತ ಅನ್ಸುತ್ತೆ ಗೈಸ್. ಆ್ಯಂಡ್ ಜೊತೆಗೆ ಇಲ್ಲಿ ಒಂದೇನಪ್ಪ ಅಂದರೆ ಬಿಗ್ ಬಾಸ್ ಅವರು ಕ್ಯಾಪ್ಷನ್ ಆಗಿರೋ ಪ್ರಕಾರ ನೋಡಿದ್ರೆ ಎಲ್ಲರೂ ಕೂಡ ಒಬ್ಬರಿಗೆ ಕೊಟ್ಟಿದ್ದಾರೆ ಕಳಪೆ ಅನ್ನೋದು ಗೊತ್ತಾಗ್ತದೆ. ಇಲ್ಲಿ ಧನು ಅಣ್ಣ, ಇವರು ಚೈತ್ರಕ್ಕ, ಹನುಮಂತಣ್ಣ, ಮೋಕ್ಷಿತ ಆ್ಯಂಡ್ ಗೌತಮಿ, ರಜತ್, ಇಷ್ಟು ಜನದ್ದು ಕೂಡ ಮಾತುಗಳಿದೆ. ಆ್ಯಂಡ್ ಇಲ್ಲಿ ಮೇಯ್ನಾಗಿ ಒಂದು ವಿಷಯ ಏನಪ್ಪ ಅಂದರೆ ಯಾರು ಯಾರ ಹೆಸರು ಬೇಕಾದ್ರೂ ತಗೋಬೋದು, ತಪ್ಪಲ್ಲ. ಆದರೆ ಕಾರಣಗಳೇನು ಕೊಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಕಳಪೆ ಅನ್ನೋದಾಗ್ಬೋದು, ಉತ್ತಮ ಅನ್ನೋದಾಗ್ಬೋದು, ಯಾವುದೇ ವಿಷಯಗಳನ್ನ ಇಟ್ಕೊಂಡು ಕೊಡ್ತೀನಿ ಅಂದರೆ, ನಾಮಿನೇಟ್ ಮಾಡ್ತೀನಿ ಅಂದರೆ ಒಂದು ವಾರದ ಆಟಗಳನ್ನ ಇಟ್ಕೊಂಡು ಕೊಡಬೇಕು. ಆಟ, entertainment, task, involvement, character wise ಎಲ್ಲ ಕನ್ಸಿಡರ್ ಮಾಡಿ ಕೊಡಬೇಕಾಗುತ್ತೆ. ಆದರೆ ಬಿಗ್ ಬಾಸ್ ಮೇಲೆ ಅದು ನಡೆಯುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಅದು ಆ ರೀತಿ ನಡೆಯಲ್ಲ. ಬೇರೆ ಎಲ್ಲರೂ ಕೂಡ ಹೇಗಾಗಿತ್ತು ಅವರು ಅದೇ ರೀತಿ ಇವರು ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಕಾರಣಗಳೇನು ಕೊಡ್ತಾರೆ ಅದ್ರ ಮೇಲೆ ಅವರ ವ್ಯಕ್ತಿತ್ವಗಳನ್ನ ತೋರಿಸ್ತಾ ಹೋಗುತ್ತೆ ಅಷ್ಟೇ ನಮಗೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಮಂಜಣ್ಣ ಜೈಲಿಗೆ ಹೋಗ್ತಿರ್ಬೇಕಾದ್ರೆ ಕೀ ಯಾರ ಕೈಲಿದೆ ಅಂದರೆ ಹನುಮಂತಣ್ಣನ ಕೈಲಿದೆ. ಅಂದರೆ ಈ ವಾರದ ಟಿಕೆಟ್ ಟು ಫೈನಲ್ ಏನು ಒಂದು ಇದು ಮಾಡಿದ್ರು ಟಾಸ್ಕ್ ಎಲ್ಲ, ಅದರಲ್ಲಿ ಗೆದ್ದಿರೋದು ನಮ್ಮ ಹನುಮಂತಣ್ಣ. ಅವರು ಟಿಕೆಟ್ ಟು ಫೈನಲ್ಗೆ ಅಂದರೆ ಡೈರೆಕ್ಟ್ ಫೈನಲ್ಗೆ ಹೋಗ್ತಿದ್ದಾರೆ ಗೈಸ್. ಕಂಗ್ರ್ಯಾಟ್ಸ್ ಹನುಮಂತಣ್ಣಂಗೆ, ಸಿಕ್ಕಾಪಟ್ಟೆ ಖುಷಿ ಆಯಿತು ಗುರು. ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವಾಗ ಡೈರೆಕ್ಟಾಗಿ ಯಾವುದೇ ತಯಾರು ಇಲ್ದಂಗೆ ಹೋಗ್ತಿರೋದು ಒಂದು ರೀತಿ ಕ್ಯಾಪ್ಟನ್ ಲೆಕ್ಕನೇ ಬರುತ್ತೆ, ಹಾಗಾಗಿನೇ ಕೀ ಇಟ್ಕೊಂಡಿರುವಂಥದ್ದು. ಓಕೆನಾ, ಚೆನ್ನಾಗಿದೆ, ನೈಸ್. ಆ್ಯಂಡ್ ಅವರು ಮಂಜಣ್ಣ ಜೊತೆ ಇವರು ಕೂಡ ಹೋಗ್ತಿದ್ದಾರೆ. ಆ್ಯಂಡ್ ಜೊತೆಗೆ ಇಲ್ಲಿ ಭವ್ಯ ಮತ್ತು ಇವರು ಕೂಡ ಮಾತಾಡ್ತಿರೋದು ನಿಮ್ಗೆ ಗೊತ್ತಾಗ್ತದೆ, ಚೈತ್ರಕ್ಕ ಕೂಡ. ಆ್ಯಂಡ್ ಈ ಕಡೆ ಮಂಜಣ್ಣ ಮತ್ತು ಅವರ ಗೆಳತಿ ಗೌತಮಿ ಇವರೆಲ್ಲ ಮಾತಾಡ್ತಿರುವಂಥದ್ದು. ಇಂಟ್ರೆಸ್ಟಿಂಗ್ ಆಗಿದೆ. ಏನು ಕತೆಗಳಾಗುತ್ತೆ, ಏನು ಪಾಠ ಕಲಿತಾರಂತ ಕಾದು ನೋಡಬೇಕು, ನೋಡುವ, ಓಕೆನಾ. ಆ್ಯಂಡ್ ಜೊತೆಗೆ ಈ ಪ್ರೋಮೋದಲ್ಲೇ ಒಂದಿಷ್ಟು ಮಾತುಗಳಿದೆ, ಅವರ ರೀಸನ್ಗಳ ಬಗ್ಗೆ ಮಾತಾಡೋಣ ಬನ್ನಿ.
ಕಳಪೆ.
ಕಳಪೆ.
ಮಂಜಣ್ಣ.
ಎಲ್ಲೋ ಮಂಜಪ್ಪ
ಕಳೆದು ಹೋಗ್ತಿದಾರ.
ಹನುಮಂತಣ್ಣ ಹೇಳ್ತಿರುವಂಥದ್ದು ಮಂಜಣ್ಣ ಕಳೆದು ಹೋಗ್ತಿದ್ದಾರೆ ಅನ್ನೋ ರೀಸನ್ನ ಕೊಡ್ತಾ ಇದ್ದಾರೆ. ಇವಾಗ ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಮಂಜಣ್ಣ 3-4 ವಾರದಿಂದ ನಮ್ಗೆ ಹೇಗೆ ಮಂಜಣ್ಣ ಇದ್ದರು ಆ ಮಂಜಣ್ಣ ಕಾಣಿಸ್ತಾ ಇಲ್ಲ. ಮಂಜಣ್ಣ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ. ಇವತ್ತಿಗೂ ಕೂಡ ನಮಗೆ ಮಂಜಣ್ಣ ಏನು ಮಾಡ್ತಿಲ್ಲ ಅಂತೇನಿಲ್ಲ, ಇವತ್ತಿಗೂ ಅದೇ ಗ್ರೇ ಏರಿಯಾ ಮಂಜಣ್ಣ, ಅದೇ ಮಂಜಣ್ಣನೇ ಇರುವಂಥದ್ದು. ಆದರೆ ಅವರ ಗೆಳತಿ ಗೌತಮಿ ಅಂತ ಬಂದಾಗ ನಮ್ಗೆ ಅಲ್ಲಿ ಡಿಫ್ರೆನ್ಸ್ ಕಾಣ್ತದೆ. ಯಾಕಂದರೆ ಇಲ್ಲಿ ಸುದೀಪ್ ಅಣ್ಣ ಆಲ್ರೆಡಿ ತುಂಬ ಸಲ ಈ ವಿಷಯನ ಹೇಳಿದ್ರು, ಓಕೆನಾ. ಈಗ ತುಂಬ ಜನಕ್ಕೆ ಅನ್ಸ್ಬೋದು ಅವರಿಬ್ಬರು ಫ್ರೆಂಡ್ಸ್ ಆಗಿರೋ ಏನು ತಪ್ಪು ಬ್ರೋ ಅಂತ. ಅವರ ಫ್ರೆಂಡ್ಶಿಪ್ ಬಗ್ಗೆ ಇವತ್ತಿಗೂ ನಾನು ಯಾವುದೇ ಕಾರಣಕ್ಕೂ ಕೆಟ್ಟದಾಗ ಮಾತಾಡಲ್ಲ, ಯಾಕಂದರೆ ಅವ್ರ ಫ್ರೆಂಡ್ಶಿಪ್ ಅಷ್ಟು ಪ್ಯೂರ್ ಇದೆ, ತುಂಬ ಒಳ್ಳೆ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಬಟ್ ಪ್ರಾಬ್ಲಮ್ ಏನಾಗ್ತಿದೆ ಗೊತ್ತಾ, ಇಲ್ಲಿ ಇವ್ರ ಆಟಕ್ಕೆ ಆ ಗೆಳೆತನ ತಗೊಬರ್ತಿದ್ದಾರೆ. ಸೊ ಆ ಫ್ರೆಂಡ್ಶಿಪ್ ಏನಿದೆ ಅದು ಬರ್ತಾರೆ ಅಂದರೆ ಒಂದು ತುಂಬ ಪ್ರಾಬ್ಲಮ್ ಆಗ್ತಿರುವಂಥದ್ದು. ಯಾಕಂದರೆ ತುಂಬ ಎವಿಡೆಂಟಾಗಿ ಕಾಣಿಸುತ್ತೆ, ಮಂಜಣ್ಣ ಯಾರಿಗೂ ಕೇರ್ ಮಾಡ್ದಿರೋ ಮಂಜಣ್ಣ ಗೌತಮಿ ವಿಷಯ ಅಂತ ಬಂತು ಅಂದರೆ ಸಿಕ್ಕಾಪಟ್ಟೆ ಸೈಲೆಂಟ್ ಆಗ್ತಾರೆ, ಮಾತಾಡಲ್ಲ. ಸೊ ಅಲ್ಲಿ ನಮಗೆ ಮಂಜಣ್ಣ ಅವರ ಪರ್ಫಾರ್ಮೆನ್ಸ್ಗಳನ್ನ ಮತ್ತು ಅವರ ಆಟನ ಬಿಟ್ಬಿಟ್ಟು ಇಲ್ಲೆಲ್ಲ ಒಂದು ಕಡೆ ಗೌತಮಿ ಅವ್ರನ್ನ ಮೆಚ್ಚಿಸುವಂಥ ಕೆಲಸಗಳನ್ನ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಇದನ್ನು ಬೇರೆ ಆ್ಯಂಗಲ್ಗಳಿಂದ ಕೂಡ ನೋಡ್ಬೋದು. ನನಗೆ ನಿಜವಾಗ್ಲೂ ಮಂಜಣ್ಣ ಅವರ ಒಂದು ಫೀಲಿಂಗ್ಸ್ ಮನಸ್ಸಲ್ಲಿ ಏನಿದೆ ಒಂದು ಫ್ರೆಂಡ್ ಅನ್ನುವಂಥದ್ದು, ಅದಕ್ಕೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ತುಂಬ ಗೌರವ ಇದೆ. ಆದರೆ ಅವರ ಗೇಮ್ಗಳನ್ನ ತುಂಬ ಹಾಳು ಮಾಡ್ಕೋತಾರೆ ಅನಿಸುತ್ತೆ. ಯಾಕಂದರೆ ಸುದೀಪ್ ಅಣ್ಣ ಅಷ್ಟು ಮಟ್ಟಿಗೆ ಹೇಳಿದ್ದಾರೆ. I think ನಂಗನ್ಸೋದು ಯಾರಿಗೂ ಕೂಡ ಎಷ್ಟೊಂದು ಸುದೀಪ್ ಅಣ್ಣ ಹೇಳ್ತಾನೆ ಇರ್ಲಿವೇನೋ, ಪದೇ ಪದೇ ಹೇಳ್ತಾನೆ ಇದ್ದಾರೆ, ಅದು ಕೂಡ ಮುಖ ಕೊಡೋದಂಗೆ ಹೇಳ್ತಾ ಇದ್ದಾರೆ. ಆದರೂ ಕೂಡ ಮಂಜಣ್ಣ ಚೇಂಜ್ ಆಗ್ತಿಲ್ಲ. ಅಷ್ಟು ಕನೆಕ್ಷನ್ ಇಟ್ಕೊಬಿಟ್ರೆ ಗೌತಮಿ ಜೊತೆ ಅಂತ ಅನಿಸುತ್ತೆ. ಬಟ್ ಫ್ರೆಂಡ್ಶಿಪ್ಗೆ ಅಷ್ಟು ಬೆಲೆ ಕೊಡ್ತಾರಲ್ಲ ಅಂತ ಖುಷಿ ಪಡ್ಬೋದು. ಆದರೆ ಇಲ್ಲಿ ಗೌತಮಿನೂ ಕೂಡ ತುಂಬ ಸಲ ಹೇಳ್ತಾರೆ ಕೂಡ ಮಂಜಣ್ಣ ಅರ್ಥ ಮಾಡ್ಕೊಳ್ಳದೆ ಇರುವಂಥದ್ದು ಸ್ವಲ್ಪ ಬೇಜಾರಾಗುವಂಥ ವಿಷಯ. ಆ್ಯಂಡ್ ಗೌತಮಿ ಜೊತೆ ಮಾತುಕತೆ ಆಗ್ತಿರ್ಬೇಕಾದ್ರೆ ನೀವೇ ನೋಡಿದ್ದೀರಾ ಎಷ್ಟು ಡಲ್ ಆಗ್ತಾರೆ ಅವ್ರೇನಾದ್ರು ಹೇಳ್ತಿರ್ಬೇಕಾರೆ ಅಂತ. ಅವ್ರಿಗೆ ಆಗ್ತಿಲ್ಲ ಅನ್ಸುತ್ತೆ ಅರ್ಥ ಮಾಡ್ಕೊಳ್ಳೋದಕ್ಕೆ. ಹೀಗೆ ಆದರೆ ತುಂಬ ಕಷ್ಟ ಆಗುತ್ತೆ. ಇದಾದಮೇಲೆ ಫ್ಯಾಮಿಲಿ ವೀಕ್, ಆ ಫ್ಯಾಮಿಲಿ ವೀಕಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿರ್ಬೋದು ಅವರ ತಂಗಿ ಏನು ಹೇಳಿದ್ರು ಏನು ಕತೆ ಅಂತ. ಮಾತು ಕೊಟ್ಟಂಗೆ ಕೈ ಇಟ್ಕೊಂಡಿದ್ರು ಕೂಡ ಆ ಮಾತನ್ನು ಕೂಡ ಉಳಿಸ್ಕೋತಾ ಇಲ್ಲ. ಇನ್ಫ್ಯಾಕ್ಟ್ ಗೌತಮಿ ಕೇಳಿದಾಗ ಅದು ಮಾತು ಕೊಟ್ಟಿಲ್ಲ, ಕೈ ಇಟ್ಕೊಂಡಿದ್ದಷ್ಟೇ ಅಂತ ಹೇಳ್ತಾರೆ. ಸೊ ನನಗೆ ಅವಾಗಲೇ ಅನಿಸ್ತು ಮಂಜಣ್ಣ ಖಂಡಿತವಾಗ್ಲೂ ಗೌತಮಿಯವರ ವಿಷಯದಲ್ಲಿ ಚೇಂಜ್ ಆಗಲ್ಲ. ಸೊ ಅಗೇನ್ ಇದು ಅವ್ರಿಗೆ ತುಂಬ ಕಷ್ಟ ಆಗುತ್ತೆ, ಮುಂದೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಇತ್ತು. ಅದೇ ರೀತಿಯೇ ಆಗ್ತಾ ಹೋಗ್ತದೆ. ಬಟ್ ಆದರೂ ಕೂಡ ಆ ಒಂದು ವಿಷಯದಲ್ಲಿ ತಪ್ಪು ಮಾಡ್ತಾರೆ ಅನ್ನೋದು ಬಿಟ್ಟರೆ ಮಂಜಣ್ಣ ಯಾವುದ್ರೂ ಕೂಡ ಆಟ ಆಡುವಂಥ ರೀತಿ ಆಗ್ಬೋದು, ಇರುವಂಥ ರೀತಿ ಆಗ್ಬೋದು, ಇನ್ಯಾವುದೂ ಚೇಂಜ್ ಆಗಿಲ್ಲ. ಬಟ್ ಯಾಕಂದ್ರೆ ಬಟ್ ನನಗನ್ಸುವಂಥದ್ದು ಎಲ್ಲ ಒಂದು ಕಡೆ ಅವ್ರ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಕುಗ್ತಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅವ್ರ ರಿಯಾಕ್ಷನ್ಗಳು, ಮಾತು ಮೊದಲಿದ್ದರ ಇದ್ದಿದ್ದಕ್ಕೂ ಇವಾಗಿರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ತುಂಬ ಸೈಲೆಂಟ್ ಆಗ್ತಿದ್ದಾರೆ, ಅವ್ರ ಕಡೆಯಿಂದ ರಿಯಾಕ್ಷನ್ಗಳು ಕೂಡ ತುಂಬ ಕಡಿಮೆ ಬರ್ತದೆ. ಸೊ ಅಲ್ಲೇ ಅರ್ಥ ಆಗ್ತದೆ ಅವ್ರಿಗೆ ಏನಾಗ್ತದೆ ಅಂತ. ಮೆಂಟಲಿ ಒಂದು ಟಫ್ ಫೇಸಲ್ಲಿ ಹೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕಮ್ಬ್ಯಾಕ್ ಮಾಡಿ ಮಂಜಣ್ಣ ಅಷ್ಟೇ ಹೇಳುವಂಥದ್ದು, ಓಕೆನಾ. ಇದು ಹನುಮಂತನ ಕೊಟ್ಟಿದ್ದ ಕಾರಣ ರೈಟ್ ಇದೆ.
ಆಟನ ಆಟದ ತರ ಆಡ್ಲಿಲ್ಲ, ತುಂಬಾ ಪರ್ಸನಲ್ ಆಗಿ ತಗೊಂಡು ಆಡಿದ್ರಿ ಅಂತ ಹೇಳಿ ನನ್ಗನ್.
ಸೊ ಮೋಕ್ಷ ಹೇಳ್ತಿರೋಂಥದ್ದು ಇದು ಮಂಜಣ್ಣ ಗೇಮ್ಗಳನ್ನ ತುಂಬ ಪರ್ಸ್ನಲಾಗಿ ತಗೊಂಡ್ರು ಅಂತ. ನನಗೆಲ್ಲೂ ಕೂಡ ಪರ್ಸ್ನಲಾಗಿ ತಗೊಂಡ್ರು ಅಂತ ಅನ್ನಿಸ್ತಿಲ್ಲ, ಆದರೆ ತುಂಬ ಅಗ್ರೆಸಿವ್ ಆಗಿ ಹೋದರು ಅಂತ ಅನ್ನಿಸ್ತು. ಪರ್ಸ್ನಲ್ ಅಂತ ಯಾಕೆ ಮೆನ್ಷನ್ ಮಾಡ್ತಿರ್ಬೋದು ಅಂತ ಅನಿಸ್ತು ಅಂದರೆ ನನಗೆ ಮೇ ಬಿ ಗೌತಮಿಯವ್ರನ್ನ ಸೇವ್ ಮಾಡೋ ಒಂದು ಇದರಲ್ಲಿ ಅವ್ರಿಗೆ ತಳ್ಳಿದಂಥ ರೀತಿ ಅಂದರೆ ತುಂಬ ಅಗ್ರೆಸಿವ್ ಹೋಗಿ ರೀತಿ ಇತ್ತಲ್ಲ, ಸೊ ಹೆಣ್ಮಕ್ಳು ಅಂತ ಹೇಳಿ ಇಲ್ಲಿ ಅದು ಬಾತ್ಗಳು ಬಂತು ಗೊತ್ತಾ ಎಪಿಸೋಡಲ್ಲಿ. ಸೊ ಆ ಕಾರಣದಿಂದ ಮೋಕ್ಷ ಹೇಳ್ತಿರ್ಬೋದು ಅನ್ಸುತ್ತೆ. ಬಟ್ ಅದು ನಾವು ಗೇಮ್ ಅಂತ ಕೂಡ ತಗೋಬೋದು, ಯಾಕಂದರೆ ಗೇಮ್ ಇದ್ದಿದ್ದು ಹಾಗೇನೆ ಅಲ್ವಾ. ಅಂದರೆ ಎತ್ಕೊಂಡು ಹೋಗ್ಬೇಕಾಗಿತ್ತು, ಆಮೇಲೆ ಬಾಲ್ಗಳನ್ನ ಕಲೆಕ್ಟ್ ಮಾಡ್ಕೋಬೇಕಾಗಿತ್ತು. ಅಲ್ಲಿ ಈ ಥರ ಆಗುತ್ತೆ. ಯಾಕಂದರೆ ಬರೀ ಮಂಜಣ್ಣನ ಆ ಥರ ಕೆಲಸ ಮಾಡಿದಾರೆ ಅಂದರೆ ಇಲ್ವಲ್ಲ, ಮೋಕ್ಷನ ಕೂಡ ಆ ಕೆಲಸ ಮಾಡಿದ್ದಾರೆ, ಭವ್ಯ ಕೂಡ ಆ ಕೆಲಸ ಮಾಡಿದ್ದಾರೆ, ಬೇರೆಯವ್ರು ಕೂಡ ಆ ಕೆಲಸಗಳನ್ನ ಮಾಡಿದ್ದಾರೆ. ಸೊ ಹಾಗೆ ಬರೀ ಮಂಜಣ್ಣನ ಬ್ಲೇಮ್ ಮಾಡಿದ್ರು ಅರ್ಥ ಇಲ್ಲ. ಮಂಜಣ್ಣ ಸ್ವಲ್ಪ ಎಕ್ಸ್ಟ್ರಾ ಅಗ್ರೆಸಿವ್ ಆಗಿ ಹೋದರು, ಸ್ವಲ್ಪ ಇನ್ನೂ ಸ್ವಲ್ಪ ಬೆಟರ್ ಇರ್ಬೋದಾಗಿತ್ತು. ಯಾಕಂದರೆ ಅವರೇ ಅಗ್ರೆಸಿವ್ ಅಂತ ಬೇಡ ಅಂತ ಹೇಳಿದರು, ಮತ್ತು ಹೆಣ್ಮಕ್ಳು ಅನ್ನೋದು ಮಾತಾಡ್ಕೊಂಡಿದ್ರು. ಸೊ ಹಿಂಗೆಲ್ಲ ಇದು ಬೇಕಾದ್ರೆ ಎಲ್ಲ ಒಂದು ಕಡೆ ಸ್ವಲ್ಪ ಬೆಟರಾಗಿ ಮಂಜಣ್ಣ ಇದ್ದಿದ್ರೆ ಅಷ್ಟೊಂದು ಅಗ್ರೆಸಿವ್ ಹೋಗಿಲ್ಲ ಅಂದರೆ ಈ ಪಾಯಿಂಟ್ಗಳು ಕೂಡ ಬರ್ತಾ ಇರಲಿಲ್ಲ. ಅದೊಂದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಅನ್ಕೋತೀನಿ. ಆ್ಯಂಡ್ ಇಲ್ಲಿ ಇನ್ನೊಂದು ಮಾತಿದೆ.
ಅದ್ರ ಗಿಫ್ಟೇ ಇದು ನನಗೆ.
ಸೊ ಗಾಯಗಳಾಗಿರುವಂಥದ್ದು ಅಂದರೆ ತುಂಬ ಅಗ್ರೆಸಿವ್ ಹೋದ್ರಲ್ಲ ಆ ಟೈಮಲ್ಲಿ ಆಗಿದ್ದಂಥ ಗಾಯ ಅದು. ಅದು ಮಂಜಣ್ಣ ಕ್ಲಿಯರಾಗಿ ಗೊತ್ತಾಗ್ತಿತ್ತು ಯಾಕೆ ಮಾಡ್ತಾರೆ ಏನು ಕತೆ ಅಂತ. ಒಂದು ಗೇಮ್ ಅಂತ ತೊಗೋಬೋದು, ಇನ್ನೊಂದು ಗೌತಮಿಗೋಸ್ಕರ ಅಂತ ಕೂಡ ತಗೋಬೋದು. ಸೊ ಎರಡು ಕೂಡ ವ್ಯಾಲಿಡ್ ಅಂತ ಅನಿಸುತ್ತೆ, ಯಾಕಂದರೆ ನಾವು ನೋಡೋ ರೀತಿ ಮೇಲೆ. ಆದರೆ ಗೇಮ್ ಅಂತ ತಗೊಂಡ್ರೆ ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ, ಯಾಕಂದರೆ ಗೇಮು ಕೂಡ ಅದೇ ರೀತಿ ಇತ್ತಲ್ವ, ಹಾಗಾಗಿ.
ಈ ಮನೇಲಿರುವಂತ ಲಾಸ್ಟ್ ಸೆಕೆಂಡ್ ವರ್ಗೂ ನಮಗ್ ನಾವು ನಿಂತ್ಕೊಳ್ಳೇಬೇಕಾಗತ್ತೆ. ಅದ್ ನೀವು ಮಾಡ್ತಾ ಇಲ್ಲ.
ಆ್ಯಂಡ್ ಇಲ್ಲಿ ಗೌತಮಿನ ತುಂಬ ಜನ ಬ್ಲೇಮ್ ಮಾಡ್ಬೋದು. ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ ಆಗ್ತಾರೆ ಗೌತಮಿ ಈ ವಿಷಯಗಳಲ್ಲಿ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಇದೇ ಜಾಗದಲ್ಲಿ ಬೇರೆಯವರು ಇದ್ದರೆ ಬೇರೆ ಥರ ಬ್ರೈನ್ ವಾಶ್ ಮಾಡ್ತಿದ್ರೇನೋ ಅಥವಾ ಬೇರೆ ಥರ ಇರ್ತಿದ್ರೇನೋ. ಬಟ್ ಗೌತಮಿ ಅವ್ರ ರೈಟ್ ಟ್ರ್ಯಾಕ್ ಬಂದುಬಿಟ್ರು, ಓಕೆನಾ. ನನಗೆ ಇವತ್ತು ಅದ್ರ ಬಗ್ಗೆ ಬೇಜಾರಿಲ್ಲ, ಯಾಕಂದರೆ ಇವ್ರ ಮೇಲೆ ಬೇಜಾರಿಲ್ಲ, ಯಾಕಂದರೆ ಅವರು ಅವ್ರ ಟ್ರ್ಯಾಕಲ್ಲಿ ಕರೆಕ್ಟಾಗಿ ಹೋಗ್ತಿದ್ದಾರೆ. ಇನ್ಫ್ಯಾಕ್ಟ್ ಇವರು ಅದೇ ತಪ್ಪುಗಳನ್ನ ಮಾಡ್ತಿದ್ರು. ಯಾವ ಕ್ಯಾಪ್ಟನ್ ಆದರೂ ಅಲ್ಲಿಂದ ಆಟನೇ ಬದಲಾಯಿಸ್ಕೊಟ್ರು. ಇವಾಗ ತುಂಬ ಜನ ಅದನ್ನು ಬೇರೆ ಥರ ಮಾತಾಡ್ಬೋದು, ಬಟ್ ನಾನು ಹೇಳೋದು ಹೆಂಗೆ ಗೊತ್ತಾ, ಪ್ರತಿಯೊಬ್ಬರು ಆಟ ಆಡೋಕ್ಕೆ ಬಂದಿದ್ದಾರೆ, ಅವ್ರ ಆಟ ಗೆಲ್ಲಕ್ಕೆ ಬಂದಿರೋದ್ರಿಂದ ಅವ್ರ ಆಟ ಅವ್ರು ಆಡಬೇಕಾಗುತ್ತೆ. ಇದೇ ರೀತಿ ಎಲ್ಲರೂ ಕುತ್ಕೊಂಡು ಮಾತಾಡುವಂಥದ್ದು, ಆಟಗಳನ್ನ ಚೇಂಜ್ ಮಾಡ್ಕೊಂಡಿರುವಂಥದ್ದು ಎಲ್ಲ ನಾವು ನೋಡಿದ್ದೀವಿ, ಓಕೆನಾ. ಸೊ ಗೌತಮಿ ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ, ರೈಟ್ ಟ್ರ್ಯಾಕಲ್ಲಿ ಕೂಡ ಬಂದಿದ್ದಾರೆ. ಅದನ್ನು ತಮ್ಮ ಗೆಳೆಯ ಮಂಜಣ್ಣನ ಕೂಡ ತುಂಬ ಕ್ಲಿಯರಾಗಿ ಹೇಳಿದ್ದಾರೆ. ಆದರೆ ಮಂಜಣ್ಣ ಬದಲಾಗಲಿಲ್ಲ, ಆದರೆ ಗೌತಮಿ ರೈಟ್ ಟ್ರ್ಯಾಕ್ ಬಂದು ತುಂಬ ಚೆನ್ನಾಗಿ ಹೋಗ್ತಿದ್ದಾರೆ. ನನಗೆ ಒಂದು ಏನಾಗ್ತಿರೋದು ಒಂದು ಅನಿಸ್ತಿರೋದು ಏನಂದರೆ, ಇವಾಗ ಮಂಜಣ್ಣ ಹಿಂದಕ್ಕೆ ಹಾಕಿ ಗೌತಮಿ ಮುಂದೆ ಬಂದರೆ ಟಾಪ್ 5 ಟಾಪ್ 6 ಅಲ್ಲಿ ಇವರು ಹೋಯ್ತು ಅಂದರೆ ಪಕ್ಕಾ ಮಂಜಣ್ಣ ಎಕ್ಸಿಟ್ ಆಗಬೇಕಾಗತ್ತೆ. ಈ ಥರ ಮಾಡ್ಕೊಬಿಡ್ತಾರಾ? ಯಾಕಂದರೆ ಇರೋದು ಇನ್ನೊಂದು ವಾರ, ಈ ವಾರ ಮುಗ್ದೇ ಹೋಯ್ತು, ಇನ್ನು ಕಮ್ಬ್ಯಾಕ್ ಮಾಡೋಕ್ಕೇನೂ ಇರೋದಿಲ್ಲ. ಸೊ ಈ ವಾರ ಪ್ರೂವ್ ಮಾಡ್ಕೋಬೇಕಾಗಿತ್ತು, ಈ ವಾರ ಎಲ್ಲವೂ ಕೂಡ ಡಿಸೈಡ್ ಆಗ್ತಿತ್ತು ಅಂತ ನಂಗೆ ಅನಿಸ್ತು. ಇಲ್ಲೇ ಸ್ವಲ್ಪ ಮಂಜಣ್ಣ ಇರ್ಬಿಟ್ರ ತಿರ್ಗಾ ಆ ಮಾತುಗಳು ಕೊಟ್ಟಿದ್ದಂಥ, ಸುದೀಪಣ್ಣ ಹೇಳಿದ ಮಾತು, ಮನೆಯವ್ರು ಹೇಳ್ತಿದ್ದಂಥದ್ದು, ಗೌತಮಿಯವ್ರು ಹೇಳ್ತಿದ್ದಂಥದ್ದು, ಇದನ್ನು ತಪ್ಪು ಮಾಡ್ಕೊಬಿಟ್ರೆ ಅಂತ ಅನಿಸ್ತಿದೆ. ಆ್ಯಂಡ್ ಗೌತಮಿಯವರು ಕೂಡ ಹೇಳೋದ್ರಲ್ಲಿ ಅರ್ಥ ಇದೆ, ಯಾಕಂದರೆ ಅವರು ಕ್ಲಿಯರಾಗಿ ಎಲ್ಲ ವಿಷಯನೂ ಹೇಳ್ತಿದ್ದಾರೆ, ತಮಗೋಸ್ಕರ ತಾವಿರಬೇಕು, ಅದು ಮೇನ್ ಆಗುವಂಥದ್ದು. ಯಾಕಂದರೆ ಇಲ್ಲೆಲ್ಲರೂ ಕೂಡ ಇಂಡಿವಿಜುವಲ್ ಗೇಮ್ ಆಡೋಕ್ಕೆ ಬಂದಿದ್ದಾರೆ, ಆದರೆ ಮಂಜಣ್ಣ ಇಂಡಿವಿಜುವಲ್ ಗೇಮ್ ಮಾಡ್ತಿದ್ದಾರೆ, ಯಾರ್ತಾನೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಗೌತಮಿ ಅಂತ ಬಂತು ಅಂದರೆ ಆ ವಿಷಯ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗುತ್ತೆ. ಸೊ ಇವಾಗ ತುಂಬ ಜನ ಮಂಜಣ್ಣಗೆ ಎಲ್ಲರೂ ಏನೇನೋ ಹೇಳ್ತಿದ್ದಾರೆ ಅಂತ ಬ್ಲೇಮ್ ಮಾಡ್ತಿರ್ತಿರಲ್ಲ, ನೀವು ಇಲ್ಲೇ ಒಂದು ಅರ್ಥ ಮಾಡ್ಕೊಳ್ಳಿ, ಅವರ ಗೆಳತಿನೇ ಮಂಜಣ್ಣಗೆ ಕೇಳ್ತಿದ್ದಾರೆ ಅಂದರೆ ಇಲ್ಲಿ ಮಂಜಣ್ಣಿಂದ ಕೂಡ ಒಂದು ತಪ್ಪುಗಳಾಗ್ತಿದೆ ಅಂತ. ಆದರೆ ಮಂಜಣ್ಣಂಗೆ ಯಾಕೆ ಅದು ಅರ್ಥ ಆಗ್ತಿಲ್ಲ ಅಂದರೆ ತುಂಬ ಸಿಂಪಲ್ ಗಾಯ್ಸ್, ಇದು ಈ ವಿಷಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಮನಸ್ಸಲ್ಲಿ ಆ ಫ್ರೆಂಡ್ಶಿಪ್ಗೆ ತುಂಬ ಬೆಲೆ ಕೊಟ್ಟಿದ್ದಾರೆ. ನಾನು ಎಗೇನ್ ಮತ್ತು ಬೇರೆ ಥರ ನೆಗೆಟಿವ್ ಆಗಿ ನಮ್ಮ ಸೋಷಿಯಲ್ ಮೀಡಿಯಾ ಮಾತಾಡ್ತಾರೆ, ಆ ಥರ ಎಲ್ಲ ಪೋರ್ಟ್ರೇಟ್ ಮಾಡೋಕ್ಕೆ ನಂಗೆ ಇಷ್ಟಪಡಲ್ಲ, ಅದು ಸತ್ಯನೂ ಅಲ್ಲ. ರಿಯಾಲಿಟಿ ಏನಪ್ಪ ಅಂದರೆ ಇಷ್ಟು ದಿನದಲ್ಲಿ ಒಂದು ಒಳ್ಳೆ ಬಾಂಡಿಂಗ್ ಸಿಕ್ಕಿದೆ, ತುಂಬ ದಿನಗಳಿಂದ ತುಂಬ ಚೆನ್ನಾಗಿ ಹಚ್ಕೊಂಡಿದ್ದಾರೆ, ಒಂದು ಬಾಂಡಿಂಗ್ ಬೆಳೆಸ್ಕೊಂಡಿದ್ದಾರೆ, ಅದ್ರದ್ದು ಇವಾಗ ಎಫೆಕ್ಟ್ ಆಗ್ತಿದೆ, ಬಿಡೋಕ್ಕಾಗ್ತಿಲ್ಲ. ಸೊ ಎಮೋಷನಿಗೆ ಕನೆಕ್ಟ್ ಆದರೆ ಇದೇ ಕತೆ ಪ್ರತಿಯೊಬ್ಬರದ್ದು, ಇದನ್ನು ಅನುಭವಿಸಿರೋರ್ಗೆ ಗೊತ್ತಿರುತ್ತೆ ಇದ್ರ ಕತೆ, ಓಕೆನಾ.
ಟಾಸ್ಕ್ ಅಂತ ಬಂದಾಗ ನನಗೆ ಒಂದೊಂದ್ಸತಿ ತುಂಬಾ ಹಿಂಸೆ ಆಗಿ ಆಮೇಲೆ ತಲೆ ಕೆಟ್ಟೋಗಿರೋದು ಇದೆ ನಿಮ್ ಲಾಗ್ಗಳಲ್ಲಿ.
ಸೊ ರಜತ್ ಹೇಳ್ತಿರೋಂಥದ್ದು ಆ್ಯಕ್ಚುಲಿ ರಜತ್ಗೆ ಈ ವಾರ ತುಂಬ ಕ್ಲಾಸ್ ಇದೆ ಅನ್ನೋದು ನನ್ನ ಅಭಿಪ್ರಾಯ ವಾರಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ, ಅದು ಕೂಡ ಅವ್ರ ಉಸ್ತುವಾರಿ ಸಂಬಂಧಪಟ್ಟಂಗೆ. ಆ್ಯಂಡ್ ಅವ್ರು ಹೇಳ್ತಿರೋಂಥದ್ದು ಟಾಸ್ಕ್ ವಿಷಯದಲ್ಲಿ ಅವ್ರು ಏನೇನು ಮಾಡಿದ್ರು ಅದ್ರ ಬಗ್ಗೆ. ಖಂಡಿತವಾಗ್ಲೂ ಮಂಜಣ್ಣ ಅಂತ ಬಂದಾಗ ಗ್ರೇ ಏರಿಯಾ, ಅವರು ಕೆಲವೊಂದು ಪಾಯಿಂಟ್ಗಳು ಇಟ್ಕೊಂಡು ಮಾತಾಡಲ್ಲ, ಸ್ವಲ್ಪ ತೇಲಿಸ್ತಾರೆ, ಬಟ್ ಟಂಬ್ಸ್ತಾರೆ. ಆ್ಯಂಡ್ ಜೊತೆಗೆ ಗೇಮ್ ಅಂತ ಬಂದಾಗ ಅವ್ರು ಡಿಫ್ರೆಂಟಾಗಿ ತಗೊಂಡು ಹೋಗ್ತಾರೆ, ಅದರಲ್ಲಿ ಸ್ವಲ್ಪ ಕಷ್ಟಗಳಿದ್ದೇ ಇರುತ್ತೆ. ಆ್ಯಂಡ್ ನಾವೇ ನೋಡಿದ್ವಿ ಯಾವ ಲೆವೆಲ್ಗೆ ಹೋಗಿದ್ರು ಅಂತ, ಆ ವಿಷಯಗಳು ಇಟ್ಕೊಂಡ್ರೆ ಮೇ ಬಿ ಎಸ್ ಅಂತ ಅನ್ಸುತ್ತೆ.
ನಿಮ್ಮಲ್ಲಿ ಕಳಪೆ ಕೊಟ್ಟ ಮೇಲೆ ಹೋಗಿ ಮಾತಾಡೋದಕ್ಕೆ ತುಂಬ ಹಿಂಸೆ.
ಹೌದು, ಇವಾಗ ಆ್ಯಕ್ಚುಲಿ ಇಲ್ಲೇ ಗೊತ್ತಾಗ್ತದೆ ಭವ್ಯವರು ಕೂಡ ಅವ್ರಿಗೆ ಕಳಪೆ ಕೊಟ್ಟಿದ್ದಾರೆ ಅನ್ನೋದು. ಆ್ಯಂಡ್ ಕ್ಲಿಯರಾಗಿ ಗೊತ್ತಾಗ್ತಿದೆ ಗೈಸ್, ಎಲ್ಲರೂ ಕೂಡ ಮಂಜಣ್ಣಂಗೆ ಕಳಪೆ ಕೊಟ್ಟಿರೋಂಥದ್ದು. ಆ್ಯಂಡ್ ಇವಾಗ ಹೋಗಿ ಮಾತಾಡೋಕ್ಕೂ ಕೂಡ ಕಷ್ಟ ಆಗ್ತಿದೆ ಅಂತ ಹೇಳ್ತಿದ್ದಾರೆ ಅಂದರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ ಸಮ್ಟೈಮ್ಸ್. ಇವಾಗ ಇದನ್ನು ತಪ್ಪು ಅನ್ನೋಕ್ಕೆ ಹೆಚ್ಚಾಗಿ ಇಲ್ಲಿ ಒಂದು ಪಾಠ ಇದೆ, ಮಂಜಣ್ಣ ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು ತಾವೇನು ತಪ್ಪು ಮಾಡ್ತಿದ್ದಾರೆ ಅಂತ. ಎಲ್ಲ ರೀಸನ್ಗಳನ್ನ ತಗೊಂಡು ನಾನು ಏನು ಇಂಪ್ರೂವ್ ಮಾಡ್ಕೋಬೋದು ಅಂತ ನೋಡಿಕೊಂಡ್ರೆ ಸಾಕು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಎಲ್ಲನೂ ಅನುಭವಿಸ್ಬೇಕು, ಬಟ್ ಅನುಭವಿಸೋಕ್ಕಿಂತ ಹೆಚ್ಚಾಗಿ ಕಲ್ತ್ಕೊಂಡು ಹೋಗ್ಬೇಕಾಗತ್ತೆ ಚೆನ್ನಾಗಿ. ಬರೀ ಅನುಭವಿಸ್ಬಿಟ್ಟು ಹೋದರೆ ವರ್ಕೌಟ್ ಆಗಲ್ಲ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ನಿಮಗೆ ಅನ್ಸುತ್ತೆ ಗೈಸ್? ಈ ವಾರದ ಕಳಪೆ ನಮ್ಮ ಮಂಜಣ್ಣ ಆಗಿದ್ದಾರೆ. ಆ್ಯಂಡ್ ಟಿಕೆಟ್ ಟು ಫೈನಲ್ ಹನುಮಂತಣ್ಣ ಸಿಕ್ಕಿದೆ. ಉತ್ತಮ, ನೋಡುವ ಯಾರಿಗೆ ಸಿಗುತ್ತೆ ಏನು ಕತೆ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.